ನೋಡಿ, ನಾನು ಮಂಜಮ್ಮ ಕಂಡಕ್ಟ್ರ್ ಅಂತೇಳಿ ಹಿಂದೆ K S R T C ಐದನೇ ಘಟಕದಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದೆ. ಈಗ ನಾನು ಡ್ಯೂಟಿಯಲ್ಲಿಲ್ಲ, ಡಿಸ್ಮಿಸ್ ಆಗಿದ್ದೀನಿ. ಯಾಕೆ ಅಂದರೆ ನಾನು ನ್ಯಾಯ ಕೇಳಿದೆ, ನ್ಯಾಯವಾಗಿ ಮಾತಾಡಿದೆ, ನ್ಯಾಯವಾಗಿ ಯಾಕೆ ಸರಿಯಾದ ರೀತಿಯಿಂದ ಗಾಡಿ ಕೊಡಲ್ಲ ಇವೆಲ್ಲ ಕೇಳಿದೆ ಅಂತೇಳಿ ನನಗೆ ಅಧಿಕಾರಿಗಳೇ ಏನೇನೋ ಮಾಡಿ ನನಗೆ ಡಿಸ್ಮಿಸ್ ಮಾಡಿದ್ದಾರೆ. ಆದರೂ ನಾನು ಖುಷಿಯಿಂದ ಮಾತಾಡ್ತಿದ್ದೀನಿ. ಯಾಕೆ ಅಂದರೆ ನಂಗೆ ದೇವ್ರು ಚೆನ್ನಾಗೇ ಇಟ್ಟಿದ್ದಾನೆ. ಆದರೆ ಯಾರು ಕೆಟ್ಟದ್ದು ಮಾಡ್ತಾರಲ್ಲ, ಆ ನನ್ನ ಮಕ್ಳಿಗೆ ದೇವರೇ ಶಿಕ್ಷೆ ಕೊಡ್ತಾನೆ. ಯಾಕೆ ಅಂದರೆ ಅನ್ಯಾಯ ಮಾಡಿದ ನನ್ನ ಮಕ್ಕಳಿಗೆ ಅವ್ರ ಮನೆಗಳೇ ಹಾಳಾಗಿ ಹೋಗ್ತವೆ, ಬೇವರ್ಸಿ ನನ್ನ ಮಕ್ಕಳಿಗೆ. ನಾನು ಈಗ ವೀಡಿಯೋ ಮಾಡ್ತಾ ಇರೋದು ಇಷ್ಟೇ. ನಾನು ಮೇಲೊಂದು ವೀಡಿಯೋ ಹಾಕಿದ್ದೀನಲ್ಲ, ಅವರು B M T C conductor Anand ಅಂತೇಳಿ. ದಯವಿಟ್ಟು ಆ ಆನಂದ್ ಅಣ್ಣಂದು ಒಂದು ವೀಡಿಯೋ ನೋಡಿದೆ. ಆ ಅಣ್ಣ ನಿಜವಾಗೂ ತುಂಬ ಪ್ರಾಮಾಣಿಕ ವ್ಯಕ್ತಿ. ನಾನು ಎರಡು ಸಾವಿರದ ಒಂಬತ್ತರಲ್ಲಿ ಬೆಂಗಳೂರು ಡಿವಿಝನಿಗೆ ಬಂದೆ. ಬಂದು ಒಂದು ಸ್ವಲ್ಪ ದಿನದಲ್ಲೇ ಏನಪ್ಪ ಅಂದರೆ ಡಿಪೋದಲ್ಲಿ ತುಂಬ ಟಾರ್ಚರ್ ಕೊಡ್ತಾಯಿದ್ರು. ಅಣ್ಣ, ಈ ಥರ ನಂಗೆ ತೊಂದರೆ ಕೊಡ್ತಿದ್ದಾರೆ ಅಣ್ಣ ಅಂದು. ಯಾರಮ್ಮ ತೊಂದರೆ ಕೊಡ್ತಾ ಇರೋದು ಅಂತೇಳಿ immediately D C Prabhakar Reddy ಇದ್ದರು. ಅವ್ರಿಗೆ ಫೋನ್ ಮಾಡಿ, ಯಾಕ್ರೀ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತೀರಾ, ಡಿಪೋ ಬಾಗ್ಲು ಹಾಕ್ಲಾ ಅಂದರು. ಅವತ್ತಿಂದನೂ ಇವತ್ತಿನವರೆಗೂ ನನಗೆ ನನ್ನ ರಕ್ತದಲ್ಲಿ ಹರೀತಾ ಇರೋದೇ ನಾನು ನ್ಯಾಯನೇ ಕೇಳೋದು. ನಾನು ಕೋರ್ಟಿಗೆ ಹೋಗ್ತಾಯಿದ್ದೀನಿ ಅಂದ್ರೂ ನಾನು ನ್ಯಾಯನೇ ಕೇಳೋದು, ನಾನು ನ್ಯಾಯವಾಗೇ ಮಾತಾಡೋದು. ಯಾವನಿಗೂ ತಗ್ಗಿ ಬಗ್ಗಿ ನಡೆಯಲ್ಲ. ನಾನು ಕರೆಕ್ಟಾಗಿದ್ದೀನಿ ಅಂದ್ರೆ ನಾನು ಕರೆಕ್ಟಾಗೇ ಇದು ಮಾಡೋದು. ಯಾವನಿಗೆ ಯಾಕೆ ಹೆದ್ರಬೇಕ್ರಿ? ನಾವೇನಾರು ಕಳ್ಳತನ ಮಾಡಿದ್ದೀವ ಹೆದ್ರಕ್ಕೆ? ಯಾಕೆ ಹೆದ್ರಬೇಕು? ಇವಾಗೂ ಹಂಗೆ ನನ್ನ ಗಂಡ ಇದ್ದಾನಲ್ಲ, ನನ್ನ ಗಂಡನೂ ಅಷ್ಟೇ, ನಾನು ಅಷ್ಟೇ, ಯಾವನಿಗೂ ಹೆದ್ರಿಕೆಂದು ಜೀವನ ಮಾಡೋದಿಲ್ಲ. ಯಾಕೆ ಅಂದರೆ ಯಾಕೆ ಹೆದ್ರಬೇಕು? ನಮ್ಮ ಡ್ಯೂಟಿ ನಾವು ಕರೆಕ್ಟಾಗಿ ಮಾಡ್ತಿದ್ದೀವಿ ಅಂದರೆ ಹೆದ್ರಿಕಂಡು ಜೀವನ ಮಾಡೋದಿಲ್ಲ. ಮೋಸದಿಂದ ಹೊಡೆದಿರ್ತಾರಲ್ಲ, ಆ ನನ್ನ ಮಕ್ಳಿಗೆ ದೇವರೇ ಶಿಕ್ಷೆ ಕೊಡ್ತಾನೆ. ಆದರೆ ಆನಂದಣ್ಣ ನಿಜವಾಗ್ಲೂ ತುಂಬ ಪ್ರಾಮಾಣಿಕ ವ್ಯಕ್ತಿ. ಆ ಯಪ್ಪ ಯಾವತ್ತೂ ನಾನು ಎಷ್ಟೇ ಸರಿ ನಾನು ಸಹಾಯ ಕೇಳಿದಾಗ ಹಿಂಗೆ ತೊಂದರೆ ಕೊಡ್ತಾರಣ್ಣ ಅಂತ ಹೇಳ್ದಾಗ ಕೂಡ ಯಾವತ್ತೂ ಒಂದು ರೂಪಾಯಿ ಕೈ ಚಾಚಿದವನಲ್ಲ. ಆದರೆ ಬೇವರ್ಸಿ ನನ್ನ ಮಕ್ಕಳು ಡಿಪೋಗಳಲ್ಲಿ ಬಕೆಟ್ ಹಿಡ್ಕೊಂಡು ಓಡಾಡ್ತಾರೆ. ದಯವಿಟ್ಟು ಅಂಥವ್ರಿಗೆಲ್ಲ ಎಲ್ಪ್ ಮಾಡ್ತೀರಾ? ಕೆಲವ್ರು ಅಧಿಕಾರಿಗಳು ಲಂಚ್ಕೋರ್ ನನ್ನ ಮಕ್ಕಳಿದ್ದಾರೆ, ಕೆಲವರು ಟಿ ಸಿಗಳು ಎಲ್ಲೆಲ್ಲೋ ಫೋನ್ಪೇ ಮಾಡಿಸ್ಕೊಳೋದು, ದುಡ್ಡು ಇಸ್ಕೊಳೋದು ಎಲ್ಲ ಮಾಡ್ತಾರೆ. ಅಂಥವ್ರಿಗೆಲ್ಲ ಸಹಾಯ ಮಾಡಬೇಡಿ ದಯವಿಟ್ಟು. ಇವಣ್ಣ ಕಷ್ಟದಲ್ಲಿದ್ದಾರೆ. ನಮ್ಮ ತಾಯಿ ಬೇರೆ ಅಲ್ಲ, ನಿಮ್ಮ ತಾಯಿ ಬೇರೆ ಅಲ್ಲ, ಆ ಅಣ್ಣನ ತಾಯಿನೂ ಬೇರೆ ಅಲ್ಲ. ಪ್ರತಿಯೊಬ್ಬರು ಕಷ್ಟದಲ್ಲಿದ್ದಾಗ ಎಲ್ಪ್ ಮಾಡಬೇಕು. ನೋಡಿ, ಹಿಂದೆ ಕೂಡ ನಾನು ಸಾಗರ ಡಿಪೋದಲ್ಲಿ ಯಾರೋ ಒಬ್ಬರು ನಮ್ಮ ಕಂಡಕ್ಟ್ರ್ ಡ್ರೈವರ್ ಹೆಂಡ್ತಿ ಅವರಿಗೆ ಹಿಂಗೆ ಸೀರಿಯಸ್ ಅಂತೇಳಿ ದೇವಪ್ಪ ಅಂತೇಳಿ ಆರನೇ ಡಿಪೋದಾಗಿದ್ದರು. ಅವರು ಒಂದು ಇದರಲ್ಲಿ ಗ್ರೂಪಲ್ಲಿ ಹಾಕಿದ್ರು, ಇವ್ರಿಗೆ ಸಹಾಯ ಮಾಡಿ. ಅವ್ರಿಗೆ ನಾನು ಒಂದು ಸಾವಿರ ರೂಪಾಯಿ ಹಾಕಿದ್ದೆ. ಮತ್ತು ತಿರ್ಗವ ಬೇರೆ ಬಿ ಎಮ್ ಟಿ ಸಿಗೆ ಇಬ್ರಿಗೆ ಹಾಕಿದ್ದೀನಿ, ಮಕ್ಕಳಿಗೇನೋ ಸೀರಿಯಸ್ಸು ಅಂತೇಳಿ ಇದು ಮಾಡಿ ಹಾಕಿದಾಗ. ಮತ್ತು ಅವ್ರು ಯಾರೋ ಒಬ್ಬರು ಪಾಯ್ಸನ್ ಕುಡಿದಿದ್ರು ಬಿ ಎಮ್ ಟಿ ಸಿಗೆ.
ಕಂಡಕ್ಟ್ರ್ ಹೆಂಡ್ತಿ. ಆವಾಗ ಕೂಡ ನಾನು ಸಹಾಯ ಮಾಡಿದ್ದೆ. ಈಗಲೂ ಕೂಡ ನಾನು ಆನಂದಣ್ಣಗೆ ಸಹಾಯ ಮಾಡ್ತೀನಿ. ಆದರೆ ಅವಣ್ಣ ನಾನು ಫೋನ್ ಮಾಡಿ ನನ್ನ ಕಷ್ಟ ಹೇಳ್ಕೊಂಡಿದ್ದೆ. ಆಗ ಕೂಡ ಅವಣ್ಣ ಅವ್ರ ಅಮ್ಮಂಗೆ ಆಪ್ರೇಷನ್ ಆಗಿರೋದು ಹೇಳಿತ್ತು. ಆದರೆ ನನ್ನನ್ನು ಯಾವುದೇ ರೀತಿ ಸಹಾಯ ಕೇಳಿರಲಿಲ್ಲ. ಆ ವಿಡಿಯೋ ನೋಡಿ ನನಗೆ ತುಂಬ ಬೇಜಾರಾಗಿ ನಾನು ವಿಡಿಯೋ ಮಾಡಿದೆ. ಅವಣ್ಣ ಕೂಡ ಇದನ್ನು ಹೇಳ್ಕೆಂದು ನನಗೆ ವೀಡಿಯೋ ಮಾಡಮ್ಮ ಅಂತ ಕೂಡ ಹೇಳಿಲ್ಲ. ಯಾವ್ಯಾವನೋ ಲಂಚಕೋರು ನನ್ನ ಮಕ್ಕಳಿಗೆ ಕೊಡ್ತೀರಲ್ಲ, ದಯವಿಟ್ಟು ಇಂಥವ್ರಿಗೆ ಸಹಾಯ ಮಾಡಿ. ಇವಣ್ಣ ನಿಜವಾಗ್ಲೂ ಪ್ರಾಮಾಣಿಕ ವ್ಯಕ್ತಿ. ಇಂಥವರಿಗೆ ಸಹಾಯ ಮಾಡಿದರೆ ನಮ್ಮನ್ನು ನಮಗೆ ದೇವ್ರು ಎಲ್ಲಾದರೂ ಕಾಯ್ತಾನೆ, ನಮ್ಮ ಮಕ್ಕಳಿಗಾದರೂ ಕಾಯ್ತಾನೆ ನಿಜವಾಗ್ಲೂ. ಲಂಚ್ಕೋರು ನನ್ನ ಮಕ್ಕಳಿಗೆ ನಾವು ದುಡ್ಡು ಕೊಟ್ಟರೆ ನಮ್ಮ ಮಕ್ಕಳಿಗಲ್ಲ, ನಾವು ಲಂಚ್ಕೋರರೇ ಆಗ್ತೀವಿ ಆ ಲಂಚ್ಕೋರು ನನ್ನ ಮಕ್ಳ ಜೊತೆ. ಅಂಥ ಬೇವರ್ಸಿ ನನ್ನ ಮಕ್ಕಳು ಅವ್ರ ಮನೆ ಹಾಳಾಗೋಗ. ಆ ಬೇವರ್ಸಿ ನನ್ನ ಮಕ್ಕಳು ಬೇರೆಯವ್ರ ಮನೆ ಹಾಳು ಮಾಡೋಕೆ ನೋಡ್ತಾರೆ. ಆದರೆ ದೇವರೊಬ್ಬ ಇದ್ದಾನೆ, ಕಾದೇ ಕಾಯ್ತಾನೆ. ಬೇಜಾರಾಗಿ ಟೆನ್ಷನ್ನಲ್ಲಿ ಈ ಥರ ಮಾತಾಡ್ತಿದ್ದೀನಿ, ಬೈಕೊಂಬೇಡ್ರಿ. ನಾನು ಮಾತಾಡೋದು ಹಿಂಗೆ ಅಂತ ನಿಮಗೆ ಗೊತ್ತು. ದಯವಿಟ್ಟು ಆನಂದಣ್ಣಗೆ ಸಹಾಯ ಮಾಡಿ. ಆದರೆ ನಾನು ನಕ್ಕಂತ ಮಾತಾಡ್ತಾಯಿದ್ದೀನಿ ಅಂತಲ್ಲ, ಆನಂದಣ್ಣ ಕಷ್ಟದಲ್ಲಿದ್ದಾರೆ. ಅವ್ರ ತಾಯಿಯ ಎಲ್ಲ ಇದು ವಾಶ್ರೂಮು ಗೀಶ್ರೂಮು ಎಲ್ಲಿ ಇಂಥ ಕಾರ್ಯ ಎಲ್ಲ ಅವಣ್ಣನೇ ಮಾಡ್ತಾಯಿದ್ದೀನಿ ಅಂತ ಹೇಳ್ತು, ದಿನನಿತ್ಯ ಕಾರ್ಯ ಎಲ್ಲ. ಹಂಗಾಗಿ ಪಾಪ ಸಹಾಯ ಮಾಡಿರಿ. ಅವಣ್ಣ ಒಂದು ಸ್ವಲ್ಪ ಕಷ್ಟದಲ್ಲಿದ್ದಾರೆ ಅಂತ ನನಗನ್ಸಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಕೈಲಾಗಿದ್ದ ಸಹಾಯ ಮಾಡ್ತೀನಿ. ಬೇಕಾದ್ರೆ ನಾನು ಫೋನ್ಪೇ ಮಾಡಿ ಆನಂದಣ್ಣವರಿಗೆ ನಾನು ಅದನ್ನು ಬೇಕಾದ್ರೆ ಗ್ರೂಪಲ್ಲಿ ಕೂಡ ಹಾಕ್ತೀನಿ. ಏಕೆ ಅಂದರೆ ಲಂಚ ಕೊಡ್ತಾಯಿಲ್ಲ ನಾನು ಯಾರಿಗೂ. ಆ ಅಣ್ಣ ನನ್ನ ಗಂಡಗೆ ಒಂದು ಸ್ವಲ್ಪ ಸಮಸ್ಯೆ ಮಾಡ್ತಿದ್ದಾರಣ್ಣ ಅಂದ್ಕೂಡ್ಲೆಯ ನಾನು ಮಾತಾಡ್ತೀನಮ್ಮ ಅಂತು. ನಾನು ವಿಧಾನಸೌಧದ ಮುಂದೆ ಹೋಗಿ ಉಪವಾಸ ಕೂತ್ಕೊಂಬಿಡ್ತೀನಿ, ನನ್ನ ಗಂಡಗೆ ಏನಾದ್ರು ತೊಂದರೆ ಆಯಿತು ಅಂದರೆ ನಾನು ಯಾರನ್ನೂ ಬಿಡಲ್ಲಣ್ಣ, ನಾನು ಉಪವಾಸ ನನ್ನ ಮಕ್ಳನ್ನ ಕರ್ಕೊಂಡೋಗಿ ಕೂತ್ಕೊತೀನಿ ಅಂತ ಹೇಳಿದೆ. ಇಲ್ಲಮ್ಮ ನಾನು ಮಾತಾಡ್ತೀನಿ ಅಂತ ಹೇಳ್ತು. ಆ ನಂತರ ಬೇರೆನೊಬ್ಬ ಕೂಡ್ತರು, ಅವ್ರನ್ನ ಕೇಳಿದರೆ ಆ ಯಪ್ಪ ಹೇಳ್ದ, ಒಂದು ನಲ್ವತ್ತೈವತ್ತು ಸಾವಿರ ಕೊಟ್ಟರೆ ಮಾಡಿಸ್ತೀನಮ್ಮ, ನಿಮ್ಮ ಡಿ ಸಿ ಅವರು ಅವನು ಲಂಚ ಲಂಚಕ್ಕೆ ಬಿದ್ದುಬಿಟ್ಟವನೆ ಅಂತ ಹೇಳಿರು. ಆ ವೀಡಿಯೋ ರೆಕಾರ್ಡಿಂಗ್ ಕೂಡ ನಾನು ಮಾಡಿದ್ದೀನಿ, ಎಲ್ಲಿ ಬೇಕಾದರೂ ನಾನು ತೋರಿಸಿ ಪ್ರೂಫ್ ಮಾಡ್ತೀನಿ ಅದು. ಅಷ್ಟು ಇದು ಇಂಥ ಇವರನ್ನೆಲ್ಲ ಇಟ್ಕೊಂಡು ಯಾವುದೇ ತಪ್ಪು ಮಾಡದೆ ಒಂದು ರೂಪಾಯಿ ಕದೀದೆ ಜೀವನ ಮಾಡೋರಿಗೆ ಶಿಕ್ಷೆ ಕೊಡ್ತಾರಲ್ಲ, ದೇವರು ಶಿಕ್ಷೆ ಕೊಡ್ತಾನೆ ಅಂತ ನನ್ನ ಮಕ್ಕಳಿಗೆ ನಾನು ಕೊಡೋದು ಬೇಡ, ಇದು ಕೊಡೋದು ಬೇಡ. ನ್ಯಾಯಾಲಯದಲ್ಲಿ ನಾನು ಗೆದ್ದೇ ಗೆಲ್ತೀನಿ, ಮುಂದೆ ಬಂದೇ ಬರ್ತೀನಿ. ನನ್ನ ನಮ್ಮ ಕಾರ್ಮಿಕ್ರಿಗೆ ನಾನು ಸಹಾಯ ಮಾಡೇ ಮಾಡ್ತೀನಿ. ಮತ್ತು ಮುಂದೆ ನಾನು ಬೇರೆ ಥರನೇ ಬರ್ತೀನಿ, ಮಂಜಮ್ಮ ಆಗಿ ಅಲ್ಲ, ಮಂಜಮ್ಮ ಶ್ರೀನಾಥ್ ಮತ್ತು ಬೇರೆ ಥರನೇ ಒಂದು ನಾನು ಇದನ್ನಾಗಿ ಬಂದು ಎಲ್ಲರಿಗೂ ನಾನು ಸಹಾಯ ಮಾಡಬೇಕಂತ ನನಗೆ ತುಂಬ ಆಸೆ ಇದೆ. ನಾನು ಬೇರೆ ಥರನೇ ಬರ್ತೀನಿ, ನೋಡುವಂತ್ರಿ ನೀವು. ಆಮೇಲೆ ನಾನು ಸಹಾಯ ಮಾಡಬೇಕು ನಮ್ಮ ಕಾರ್ಮಿಕರಿಗೆ ಅಂತ ತುಂಬ ಆಸೆ ಇದೆ ನನಗೆ.
ನಾನು ಏನು ಅನ್ಯಾಯ ಮಾಡ್ತಾರೆ, ಯಾವ ಥರ ಗಾಡಿಗಳು ಕೊಡ್ತಾರೆ, ಯಾವ ಥರ ಇದು ಮಾಡ್ತಾರೆ, ಯಾವ ಥರ ಗೋಲ್ಮಾಲ್ ಮಾಡ್ತಾರೆ, ಪ್ರತಿಯೊಂದನ್ನು ತಿಳ್ಕೊಂಡಿದ್ದೀನಿ. ಏನು ಎಂತು ಅಂತೆಲ್ಲ ಗೊತ್ತಾಗಿದೆ. ಯಾವ ಥರ ಮೋಸ ವಂಚನೆ ಎಲ್ಲ ಮಾಡ್ತಾರೆ ಅಂತ ಗೊತ್ತಾಗಿದೆ. ಹಂಗಾಗಿ ನಾನು ಮುಂದೆ ಬಂದಾಗ ತೋರಿಸ್ತೀನಿ. ಆದರೆ ದಯವಿಟ್ಟು ಆನಂದಣ್ಣಂಗೆ ಅವರು ಅಲ್ಲಿ ಮೇಲುಗಡೆ ನಂಬರ್ ಹಾಕಿದ್ದಾರೆ, ನಿಮ್ಮ ಕೈಲಾದ ಸಹಾಯ ಮಾಡಿ. ಯಾಕೆ ಅಂದರೆ ಅವಣ್ಣ ಕಷ್ಟದಲ್ಲಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ನಮ್ಮ ತಾಯಿ ಅಂದ್ಕೊಂಡೇ ಮಾಡಿ, ಪರವಾಗಿಲ್ಲ. ಏನಾದರೂ ಅಂದ್ಕೊಳ್ಳಿ, ಮಂಜಮ್ಮ ಏನು ಲಂಚ ಕೇಳ್ತಿದ್ದಾಳೆ ಅಂತ ಅಂದ್ಕೋಬೇಡ್ರಿ. ನಾವು ಯಾರ ಹತ್ರನೂ ಲಂಚ ಕೇಳಿದವಳು ಅಲ್ಲ. ನನ್ನ ಕೈಲಾದರೆ ನಾನು ಯಾವ್ದಾರ ರೋಡಾಗ ಹೋಗೋ ಮಗು ಆದ್ರೂ ಅಷ್ಟೇ, ನಾನು ಪ್ರೀತಿಯಿಂದನೇ ಕಾಣೋದು, ಪ್ರೀತಿಯಿಂದನೇ ನೋಡೋದು. ಬೇರೆಯವ್ರಿಗೆ ಕೆಟ್ಟದ್ದು ಬಯಸಲ್ಲ. ಆದರೆ ಕಚಡ ನನ್ನ ಮಕ್ಕಳಿಗೆ ಕೆಟ್ಟದ್ದಲ್ಲ, ಇನ್ನು ಒಂದಕ್ಕೆರಡು ಅವ್ರು ಹೆಂಗೆ ಸೇರಿಸ್ತಾರಲ್ಲ ಹಂಗೆ ನಾನು ಸೇರಿಸೇ ಹೇಳ್ತೀನಿ ಅಂಥ ನನ್ನ ಮಕ್ಕಳಿಗೆ, ಆ ಬೋಸುಡಿ ಮಕ್ಕಳಿಗೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ್ರಿ. ಗುಡ್ ನೈಟು. ಎಲ್ಪ್ ಮಾಡಿ ಆನಂದಣ್ಣಗೆ ದಯವಿಟ್ಟು. ಅವಣ್ಣ ತುಂಬ ಒಳ್ಳೆಯ ವ್ಯಕ್ತಿ.